ಹೆಸರು ಬದಲಾಯಿಸಿದ್ದೇ ದೊಡ್ಡ ಸಾಧನೆನಾ? ಇದು ದೇಶದ ರಾಜಕೀಯದಲ್ಲಿ ಒಂದು ವ್ಯಂಗ್ಯಾತ್ಮಕ ಸತ್ಯ. ಈ ಹೆಸರು ಬದಲಾಯಿಸೋದ್ರಲ್ಲಿ ಮೋದಿ ಪಿ ಎಚ್ ಡಿಯನ್ನೇ ಮಾಡ್ದಂತಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತದ ರಾಜಕೀಯ ಇತಿಹಾಸದಲ್ಲಿ ಕೆಲವು ಬದಲಾವಣೆಗಳು ಸಾಮಾನ್ಯ ಅಂತೂ ಅಲ್ವೇ ಅಲ್ಲ, ಅವುಗಳು ದೇಶದ ಭವಿಷ್ಯವನ್ನ ಬದಲಾಯಿಸುವಂತಹದ್ದು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ Congress ನೇತೃತ್ವದ ಯುಪಿಎ ಸರ್ಕಾರ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಾಯಕತ್ವದಲ್ಲಿ ಸೋಲನ್ನ ಕಾಣುತ್ತೆ. ಆಗ BJP ನೇತೃತ್ವದ ಎನ್ ಡಿ ಎ ಅಧಿಕಾರಕ್ಕೆ ಬರುತ್ತೆ. ಪ್ರಧಾನಿ ಸ್ಥಾನದಲ್ಲಿ ಕುಳಿತವರು ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದಂಥ Narendra Modi ಅವರು ಮೊದಲ ಬಾರಿಗೆ ಅಧಿಕಾರ ಸ್ವೀಕರಿಸಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ನಂತರ ಎರಡನೇ ಬಾರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ದೇಶದ ಚುಕ್ಕಾಣಿಯನ್ನ ಹಿಡಿದಿದ್ದಾರೆ. ಇಂದು ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ನಲ್ಲಿ ನಾವಿದ್ದೇವೆ. ಮೋದಿ ಆಡಳಿತಕ್ಕೆ ಬಂದು ಬರೋಬ್ಬರಿ ಹನ್ನೊಂದೂವರೆ ವರ್ಷಗಳೇ ಕಳೆದು ಹೋಗಿದೆ. ಈ ಹನ್ನೊಂದು ವರ್ಷದಲ್ಲಿ ದೇಶ ಹಲವು ಬದಲಾವಣೆಗಳನ್ನ ಎದುರಿಸಿದೆ. ಅದರಲ್ಲಿ ಮುಖ್ಯವಾದದ್ದು ಹೆಸರು ಬದಲಾವಣೆ. ಈ ಹನ್ನೊಂದು ವರ್ಷಗಳಲ್ಲಿ ಪ್ರಧಾನಿ ಮೋದಿಯವರ ಮುಖ್ಯ ಸಾಧನೆ ಅಂತಂದ್ರೆ ಯುಪಿಎ ಸರ್ಕಾರದ ಸಮಯದಲ್ಲಿ ಜನಪರವಾಗಿ ಜಾರಿಗೊಳಿಸಿದಂತಹ ಕಾಯ್ದೆಗಳು ಮತ್ತು ಯೋಜನೆಗಳ ಹೆಸರನ್ನ ಬದಲಾಯಿಸಿರೋದು. ಈ ಹೆಸರು ಬದಲಾಯಿಸಿರೋದ್ರಲ್ಲಿ ಮೋದಿ ಪಿ ಎಚ್ ಡಿಯನ್ನೇ ಮಾಡದಂತಿದೆ. ಅಂದ್ರೆ ಪರ್ಫೆಕ್ಟ್ ಡೀಲ್. ಯುಪಿಎ ಸರ್ಕಾರ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅನೇಕ ಜನಸ್ನೇಹಿ ಜನಪರ ಯೋಜನೆಗಳನ್ನ ಜನರಿಗೆ ತಲುಪಿಸಿತ್ತು. ಆದ್ರೆ ಮೋದಿ ಸರ್ಕಾರ ಬಂದ ನಂತರ ಈ ಯೋಜನೆಗಳನ್ನ ಮುಂದುವರಿಸಿದ್ರೂ ಸಹ ಅವುಗಳ ಹೆಸರನ್ನ ಬದಲಾಯಿಸಿ ಹೊಸದರಂತೆ ತೋರಿಸ್ಕೊಳ್ತು. ಸೊ ಬರೀ ಹೆಸರನ್ನ ಮಾತ್ರ ಬದಲಾಯಿಸಿದ್ರೆ ಏನಾಯ್ತು ಅಂತ ಕೇಳೋರು ಇದ್ದಾರೆ. ಆದ್ರೆ ರಾಜಕೀಯ ಪ್ರಚಾರದಲ್ಲಿ ಇದೊಂದು ದೊಡ್ಡ ಸಾಧನೆ ಅಂತ, BJP ದೊಡ್ಡ ಸಾಧನೆ ಅಂತ ಕಂಡು ಬರುತ್ತೆ. ಸೊ ಇದು ತಪ್ಪಲ್ಲ. ಸೊ ದೇಶದ ರಾಜಕೀಯದಲ್ಲಿ ಇದು ಒಂದು ವ್ಯಂಗ್ಯಾತ್ಮಕ ಸತ್ಯ. ನೀವೇ ಯೋಚನೆ ಮಾಡಿ. ಯುಪಿಎ ಸರ್ಕಾರದ ಸಮಯದಲ್ಲಿ ಗ್ರಾಮೀಣ ಜನರಿಗೆ ಉದ್ಯೋಗ ಖಾತರಿಯನ್ನ ನೀಡಿದ್ದು Mahatma Gandhi National Rural Employment Guarantee Act. ಇದು ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ಬರುತ್ತೆ. ಇದರಿಂದ ಲಕ್ಷಾಂತರ ಗ್ರಾಮೀಣರಿಗೆ ನೂರು ದಿನಗಳ ಉದ್ಯೋಗ ಸುರಕ್ಷತೆಯನ್ನ ಇದು ಕೊಡುತ್ತೆ. ಆದ್ರೆ ಮೋದಿ ಸರ್ಕಾರದಲ್ಲಿ ಇದನ್ನ ವಿ ಬಿ ಜಿ ರಾಮ್ಜಿ ಅಂತ ಮರುನಾಮಕರಣ ಮಾಡಲಾಯಿತು. ಇದು ಕೇವಲ ಒಂದು ಉದಾಹರಣೆ ಮಾತ್ರ. ಇಂತಹ ಹೆಸರು ಬದಲಾವಣೆ ಮಾಡಿರುವಂತಹ ಉದಾಹರಣೆಗಳು ಬೇಕಾದಷ್ಟಿದೆ. ಮೊದಲು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಇರೋದನ್ನ ಈಗ ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಬದಲಾಯಿಸಿದ್ದಾರೆ. ಮೊದಲು direct benefit transfer for L P G ಅಂತ ಇದ್ದಿದ್ದನ್ನ ಈಗ ಪ್ರತ್ಯಕ್ಷ ಹನ್ಸ್ಟ್ಯಾಂಟಿಡ್ ಲ್ಯಾಬ್ ಅಂದ್ರೆ P A H A L ಅಂತ ಬದಲಾಯಿಸಿದ್ದಾರೆ. ಮೊದಲು basic savings bank deposit account ಅಂತ ಇತ್ತು, ಈಗ ಅದು ಜನ್ಧನ್ ಖಾತಾ ಅಂತ ಬದಲಾಗಿದೆ. ಮೊದಲು ನಿರ್ಮಲ್ ಭಾರತ್ ಅಭಿಯಾನ ಅಂತ ಇತ್ತು, ಈಗ ಅದು ಸ್ವಚ್ಛ ಭಾರತ್ ಮಿಷನ್ ಅಂತ ಬದಲಾಗಿದೆ. ಇನ್ನು ಈ ಹಿಂದೆ ರಾಷ್ಟ್ರೀಯ ಶಹರಿ ಆಜೀವಿಕ ಮಿಷನ್ ಎನ್ ಯು ಎಲ್ ಎಂ ಅಂತ ಇದ್ದಿದ್ದನ್ನ ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಅಂತ ಬದಲಾಯಿಸಿದ್ದಾರೆ. Prime Minister Research Fellowship Scheme ಅಂತ ಇರೋದನ್ನ ಈಗ ಪ್ರೈಮ್ ಮಿನಿಸ್ಟರ್ ಫೆಲೋಶಿಪ್ ಅಂತ ಮಾಡಿದ್ದಾರೆ. ಇದಾದ ನಂತರದಲ್ಲಿ ನ್ಯಾಷನಲ್ ಆಪ್ಟಿಕ್ ಫೈಬರ್ ನೆಟ್ವರ್ಕ್ ಅಂತ ಇದ್ದಿದ್ದನ್ನ ಈಗ ಭಾರತ್ ನೆಟ್ ಅಂತ ಬದಲಾಯಿಸಿದ್ದಾರೆ. ನ್ಯಾಷನಲ್ ಮ್ಯಾನುಫ್ಯಾಕ್ಚರಿಂಗ್ ಪಾಲಿಸಿ ಅಂತ ಇದ್ದಿದ್ದನ್ನ ಈಗ ಮೇಕ್ ಇನ್ ಇಂಡಿಯಾ ಅಂತ ಮಾಡಿದ್ದಾರೆ. ಇಂದಿರಾ ಗಾಂಧಿ ಮಾತೃತ್ವ ಸಹಯೋಗ ಯೋಜನಾ ಅಂತ ಇರೋದನ್ನ ಈಗ ಪ್ರಧಾನ ಮಂತ್ರಿ ಮಾತೃತ್ವ ವಂದನ್ ಯೋಜನಾ ಅಂತ ಬದಲಾಯಿಸಿದ್ದಾರೆ.
ಇಂದಿರಾ ಆವಾಸ್ ಯೋಜನೆ ಇರೋದು ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಗಿದೆ. ಸ್ವಾವಲಂಬನ್ ಯೋಜನೆ ಅಂತ ಇರೋದು ಈಗ ಅಟಲ್ ಪೆನ್ಷನ್ ಯೋಜನೆ ಅಂತ ಆಗಿದೆ. ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಇರೋದು ಈಗ ಸ್ಕಿಲ್ ಇಂಡಿಯಾ ಅಂತ ಬದಲಾಗಿದೆ. ಗರೀಬ್ ಪರಿವಾರೋಂ ಕೋ ಮುಫ್ತ್ ಗ್ಯಾಸ್ ಕನೆಕ್ಷನ್ ಅಂತ ಇರೋದು ಈಗ ಪ್ರಧಾನಮಂತ್ರಿ ಉಜ್ವಲ್ ಯೋಜನಾ ಅಂತ ಬದಲಾಯಿಸಿದ್ದಾರೆ. ಮೊದಲು ಸಂಶೋಧನ್ ರಾಷ್ಟ್ರೀಯ ಕೃಷಿ ವಿಮಾ ಅಂತ ಯೋಜನೆ ಇತ್ತು, ಅದನ್ನ ಈಗ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಬದಲಾಯಿಸಿದ್ದಾರೆ. ಮೊದಲು ರಾಜೀವ್ ಆವಾಸ್ ಯೋಜನಾ ಅಂತ ಇದ್ದಿದ್ದನ್ನ ಈಗ Sardar Patel National Mission for Urban Housing ಅಂತ ಬದಲಾಯಿಸಿದ್ದಾರೆ. National Girl Child Day Programme ಅಂತ ಇರೋದನ್ನ ಈಗ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಮಾಡಿದ್ದಾರೆ. ಇನ್ನು ರಾಷ್ಟ್ರೀಯ ಮೃದಾ ಸ್ವಾಸ್ಥ್ಯಂ ಏವಂ ಉರ್ವರತಾ ಪ್ರಧಾನಂ ಪರಿಯೋಜನಾ ಅಂತ ಇದ್ದಿದ್ದನ್ನ ಈಗ ಸಾಯಿಲ್ ಹೆಲ್ತ್ ಕಾರ್ಡ್ ಅಂತ ಮಾಡಿದ್ದಾರೆ. ಇನ್ನು ಜನೌಷಧಿ ಯೋಜನಾ ಅಂತ ಇರೋದನ್ನ ಈಗ ಪ್ರಧಾನಮಂತ್ರಿ ಜನೌಷಧಿ ಯೋಜನಾ ಅಂತ ಬದಲಾಯಿಸಿದ್ದಾರೆ. ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನಾ ಏವಂ ಅನ್ಯ ಕಾರ್ಯಕ್ರಮ ಅಂತ ಇರೋದನ್ನ ಈಗ ಪರಂಪರಾಗತ್ ಕೃಷಿ ವಿಕಾಸ್ ಯೋಜನಾ ಅಂತ ಮಾಡಿದ್ದಾರೆ. ಮೊದಲು ತ್ವರಿತ್ ಸಿಂಚಾಯಿ ಲಾಭ ಕಾರ್ಯಕ್ರಮ ಅಂತ ಇತ್ತು, ಈಗ ಅದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನಾ ಅಂತ ಆಗಿದೆ. ಮೊದಲು ಆಮ್ ಆದ್ಮಿ ವಿಮಾ ಯೋಜನಾ ಅಂತ ಇತ್ತು, ಈಗ ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನಾ ಅಂತ ಆಗಿದೆ. ಮೊದಲು ನ್ಯಾಷನಲ್ ಇ ಗವರ್ನೆನ್ಸ್ ಪ್ಲಾನ್ ಅಂತ ಇತ್ತು, ಈಗ ಡಿಜಿಟಲ್ ಇಂಡಿಯಾ ಅಂತ ಆಗಿದೆ. ನ್ಯಾಷನಲ್ ಮೆರಿಟೈಮ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಇತ್ತು, ಈಗ ಅದು ಸಾಗರ್ ಮಾಲಾ ಅಂತ ಆಗಿದೆ. ಇನ್ನು ಮೊದಲು ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಪ್ರೋಗ್ರಾಮ್ ಅಂತ ಇತ್ತು, ಈಗ ಅದು ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಯೋಜನಾ ಅಂತ ಆಗಿದೆ. ಇನ್ನು ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುದೀಕರಣ ಯೋಜನೆ ಅಂತ ಇದ್ದು, ಈಗ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮ ಜ್ಯೋತಿ ಯೋಜನೆ ಅಂತ ಆಗಿದೆ. ಮೊದಲು Jawaharlal Nehru National Urban Renewal Mission ಅಂತ ಇದ್ದಿದ್ದು, ಈಗ Atal Mission for Rejuvenation and Urban Transformation ಅಂತ ಆಗಿದೆ. ಮೊದಲು ವಿರಾಸತ್ ಕ್ಷೇತ್ರೋಂ ಕಾ ವಿಕಾಸ್ ಅಂತ ಇತ್ತು, ಈಗ ಅದು ಹೆರಿಟೇಜ್ ಸಿಟಿ ಡೆವಲಪ್ಮೆಂಟ್ ಮತ್ತು ಆಗ್ಮೆಂಟೇಷನ್ ಯೋಜನೆ ಅಂತ ಆಗಿದೆ. ಇನ್ನು ಮೊದಲು ನೀಮ್ ಕೋಟೆಡ್ ಯೂರಿಯಾ ಅಂತ ಇದ್ದಿದ್ದು, ಈಗ ಪಿ ಎಂ ಪ್ರಣಾಮ್ ಅಂತ ಆಗಿದೆ. ಇನ್ನು ಈ ಹಿಂದೆ New Deal for Rural India ಅಂತ ಇದ್ದಿದ್ದು, ಈಗ ಗ್ರಾಮ್ ಉದಯ್ ಸೆ ಭಾರತ್ ಉದಯ್ ಅಂತ ಆಗಿದೆ. ಭಾರತ್ ಕಾ ಸಾರ್ವಭೌಮಿಕ್ ಟೀಕಾಕರಣ್ ಕಾರ್ಯಕ್ರಮ ಅಂತ ಇದ್ದಿದ್ದು, ಈಗ ಮಿಷನ್ ಇಂದ್ರಧನುಷ್ ಅಂತ ಆಗಿದೆ. ಮೊದಲು ಇಂದಿರಾ ಆವಾಸ್ ಯೋಜನೆ ಅಂತ ಇತ್ತು, ಈಗ ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ ಅಂತ ಆಗಿದೆ. ಏಕೀಕೃತ ರಾಷ್ಟ್ರೀಯ ಬಾಲ್ ವಿಕಾಸ್ ಸೇವಾ ಯೋಜನೆ ಅಂತ ಇತ್ತು, ಈಗ ಅದು ರಾಷ್ಟ್ರೀಯ ಪೋಷಣ್ ಅಭಿಯಾನ್ ಅಂತ ಆಗಿದೆ. ಹೀಗೆ ಯು ಪಿ ಎ ಅಧಿಕಾರ ಅವಧಿಯಲ್ಲಿ ರೂಪಿಸಲ್ಪಟ್ಟಂತ ಸರಿಸುಮಾರು ಮೂವತ್ತೈದಕ್ಕೂ ಹೆಚ್ಚು ಯೋಜನೆಗಳ ಹೆಸರನ್ನ ಬದಲಾಯಿಸಿ ತನ್ನ ಸರ್ಕಾರದ ಸಾಧನೆಗಳು ಎಂಬಂತೆ BJP ನೇತೃತ್ವದ ಎನ್ ಡಿ ಎ ಸರ್ಕಾರ ರೂಪಿಸ್ಕೊಳ್ತಾ ಇದೆ, ಬಿಂಬಿಸ್ಕೊಳ್ತಾ ಇದೆ. ಅಸಲಿಗೆ ಮೋದಿಯದ್ದು ಸಾಧನೆ ಏನೂ ಇಲ್ಲ. ಹಾಗಾದ್ರೆ ಎಲ್ಲಾ ಹಿಂದಿನ ಪ್ರಧಾನಿಗಳ ಯೋಜನೆಯನ್ನೇ ಹೆಸರು ಬದಲಾಯಿಸಿ ಅದಕ್ಕೊಂದಷ್ಟು ಟಚ್ ಅಪ್ ಕೊಟ್ಟು ತನ್ನದು ಒಂದ ಬಿಲ್ಟಪ್ ತಗೋತಾರೆ ಅಷ್ಟೇ. ಇದನ್ನ ಸರಳವಾಗಿ ಹೇಳೋದಾದ್ರೆ ಮೋದಿ ಸರ್ಕಾರ ಯು ಪಿ ಎ ಯೋಜನೆಗಳನ್ನ ರೀಬ್ರ್ಯಾಂಡ್ ಮಾಡುವಲ್ಲಿ ತಜ್ಞರು ಅಂತ. ಇದರಿಂದ ಜನರಿಗೆ ಯೋಜನೆಗಳು ಮುಂದುವರೆದ್ರೂ ಸಹ ಕೃತಜ್ಞತೆ BJP ಗೆ ಸಿಗತ್ತೆ. ಇದು ರಾಜಕೀಯ ಕಪಟತೆನಾ ಅಥವಾ ಸ್ಮಾರ್ಟ್ ಮಾರ್ಕೆಟಿಂಗಾ ಎಲ್ಲರೂ ಸಹ ಚರ್ಚಿಸ್ತಿದ್ದಾರೆ. ಸೊ ಈ ಹೆಸರು ಬದಲಾವಣೆಗಳ ಹಿಂದಿನ ಕಾರಣ ಏನಿರಬಹುದು? ಈ ಯು ಪಿ ಎ ನಾಯಕರ ಹೆಸರುಗಳು ಇಂದಿರಾ, ರಾಜೀವ್, ಜವಾಹರ್ಲಾಲ್ ನೆಹರು, ಗಾಂಧಿ ಅಂತ ಇರಬಾರ್ದು ಅನ್ನೋದೇ ಪ್ರಧಾನಿ Narendra Modi ಅವರ ದುರುದ್ದೇಶನ? ಬದಲಿಗೆ ಸರ್ದಾರ್ ಪಟೇಲ್, ಅಟಲ್ ಬಿಹಾರಿ ವಾಜಪೇಯಿ ಅಥವಾ ಮೋದಿ ಅವರ ಹೆಸರನ್ನ ಇಟ್ಕೊಳ್ಳೋದ್ರಿಂದ BJP ಜನರ ಮನಸ್ಸಿನಲ್ಲಿ ಬೇರೂರೋಕೆ ಸಹಾಯವಾಗತ್ತೆ ಅನ್ನೋದು BJP ಯ ಕಪಟತನ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.